ಆಯ್ತು ಆಯ್ತು, ಹಿಂಗೆ ಇರಲಿ.
ಎಲ್ಲರಿಗೂ ನಮಸ್ಕಾರ. ಮುಂಜಾನೆ ಮಾತಿಗೆ ಸ್ವಾಗತ. ಇಂದಿನ ವಿಷಯ ದೇವರೆಲ್ಲಿದ್ದಾನೆ? ಎರಡಕ್ಕೆ ಎರಡು ಸೇರಿದರೆ ನಾಲ್ಕಾಗುತ್ತೆ. ಭಾರತವೂ ಸೇರಿದಂತೆ ಅಮೆರಿಕ, ಶ್ರೀಲಂಕಾ ಅಥವಾ ಎಲ್ಲೇ ಹೋದರೂ ಎರಡಕ್ಕೆ ಎರಡು ಸೇರಿದರೆ ನಾಲ್ಕೇ ಆಗುವುದು. ಇದು ಶಾಶ್ವತ ಸತ್ಯ. ನೀರು ಅನ್ನುವುದು ಜಲಜನಕದ ಎರಡು ಅಣು ಮತ್ತು ಆಮ್ಲಜನಕದ ಒಂದು ಅಣು ಸೇರಿ ಆಗಿದೆ ಎಂದು ವಿಜ್ಞಾನಿಗಳು ಹೇಳುತ್ತವೆ. ಎಲ್ಲಿ ಹೋದರೂ ಅಷ್ಟೇ, ಇದು ಕೂಡ ಬದಲಾಗುವುದಿಲ್ಲ. ತೋರುವ ಜಗತ್ತು ತಾತ್ಪೂರ್ತಿಕ ಸತ್ಯ, ಆದರೆ ಅದರ ಒಳಗಿರುವುದು ಶಾಶ್ವತ ಸತ್ಯ. ದೇಶ, ಕಾಲ ಎಲ್ಲವನ್ನು ಮೀರಿದ ಸತ್ಯವೊಂದಿದೆ. ಅದಕ್ಕೆ ನಾವು ದೇವರು ಎಂದು ಕರೆಯುತ್ತೇವೆ. ವಿಜ್ಞಾನಿ ಅದಕ್ಕೆ ಶಕ್ತಿ ಅಂತ ಕರೆದರು. ತತ್ವಜ್ಞಾನಿ ಸತ್ ಅಂತ ಕರೆದಿರಬಹುದು. ಭಾವುಕ ಭಕ್ತ ಅದಕ್ಕೆ ದೇವರು ಅಂತ ಕರೆದ. ಸತ್ಯಕ್ಕೆ ನಾವು ದೇವರು ಅಂತ ಕರೆಯುತ್ತೇವೆ. ಸತ್ಯ ಬೇರೆ ಅಲ್ಲ, ದೇವರು ಬೇರೆ ಅಲ್ಲ. ಸತ್ಯ ಎಲ್ಲಿ ಸಿಗುತ್ತದೆ? ಅದನ್ನು ಹುಡುಕಬೇಕಲ್ಲ ಎಂದು ಹುಡುಗನೊಬ್ಬ ದೇವರನ್ನು ಹುಡುಕಿಕೊಂಡು ಹೊರಟನಂತೆ. ಒಬ್ಬ ಅವನಿಗೆ ದೇವರು ಪೂರ್ವದಲ್ಲಿ ಇದ್ದಾನೆ, ಪೂರ್ವ ದಿಕ್ಕಿಗೆ ಹೋಗು ಅಂತ ಹೇಳಿದ. ಇವ ಪೂರ್ವ ದಿಕ್ಕಿಗೆ ಹೋದ, ಅಲ್ಲಿ ಸಿಗಲಿಲ್ಲ. ಇನ್ನೊಬ್ಬ ಪಶ್ಚಿಮದಲ್ಲಿ ಇದ್ದಾನೆ ದೇವರು ಅಂದ. ಅದಕ್ಕೆ ಅವ ಪಶ್ಚಿಮಕ್ಕೆ ಹೋದ, ಅಲ್ಲೂ ಸಿಗಲಿಲ್ಲ. ನಿರಾಸೆಯಾಗಿ ಬರುತ್ತಿದ್ದ. ಅಲ್ಲಿ ಒಬ್ಬ ಯಜಮಾನ ಕುಳಿತಿದ್ದ. ಅವ ಯಾಕೆ ಮುಖ ಬಾಡಿದೆ ಎಂದು ಕೇಳಿದ. ದೇವರನ್ನು ಹುಡುಕಿಕೊಂಡು ಹೋಗಿದ್ದೆ, ಅವನು ಸಿಗಲಿಲ್ಲ ಎಂದ. ನೀನು ಎಲ್ಲೆಲ್ಲಿ ಹುಡುಕಿದೆ ಎಂದು ಕೇಳಿದ ಯಜಮಾನ. ಪೂರ್ವಕ್ಕೆ ಹುಡುಕಿದೆ, ಸಿಗಲಿಲ್ಲ. ಪಶ್ಚಿಮಕ್ಕೆ ಹುಡುಕಿದೆ, ಸಿಗಲಿಲ್ಲ ಎಂದ. ಅದಕ್ಕೆ ಯಜಮಾನ, ದೇವರು ಇದ್ದಾನೆ, ಆದರೆ ಪೂರ್ವದಲ್ಲಿಯೂ ಇಲ್ಲ, ಪಶ್ಚಿಮದಲ್ಲಿಯೂ ಇಲ್ಲ ಎಂದ. ಅರೆ, ಎಲ್ಲೂ ಇಲ್ಲ, ಇಲ್ಲೂ ಇಲ್ಲ ಅಂತೀರಿ, ಜೊತೆಗೆ ದೇವರು ಇದ್ದಾನೆ ಅಂತೀರಿ, ಅದು ಹೇಗೆ ಎಂದು ಕೇಳಿದ ಹುಡುಗ. ಪೂರ್ವ ಪಶ್ಚಿಮ ಎಲ್ಲಿವೆ ಎಂದು ಕೇಳಿದ ಯಜಮಾನ. ನನ್ನ ಮುಂದೆ ಪೂರ್ವ ಇದೆ, ನನ್ನ ಹಿಂದೆ ಪಶ್ಚಿಮ ಇದೆ ಎಂದ ಹುಡುಗ. ಹಾಗಾದರೆ ಪೂರ್ವ ಮತ್ತು ಪಶ್ಚಿಮ ಕೂಡುವ ಸ್ಥಳದಲ್ಲಿ ದೇವರು ಇದ್ದಾನೆ, ಅಂದರೆ ನಿನ್ನ ಹೃದಯದಲ್ಲಿ ದೇವರಿದ್ದಾನೆ ಎಂದ ಯಜಮಾನ. ಹೌದು, ಸತ್ಯ. ನಮ್ಮ ಎದೆಯೊಳಗೆ ನಾವು ಹೊರಗೆ ಹುಡುಕುತ್ತಿದ್ದೇವೆ, ಹೊರಗಿರುವ ದೇವರನ್ನು ಹುಡುಕುವುದಕ್ಕೆ ಮೊದಲು ಹೃದಯದ ಒಳಗೆ ಇರುವಂತಹ ದೇವರಿದ್ದಾನೆ ಎನ್ನುವುದನ್ನು ತಿಳಿದುಕೊಳ್ಳಬೇಕು. ಮನುಷ್ಯ ಮನಸ್ಸೇ ಮನುಷ್ಯನ ಮನಸ್ಸೇ ಒಂದು ದೊಡ್ಡ ರಣರಂಗ ಆಗಿದೆ. ಕಷ್ಟ ಬಂದಾಗಲೆಲ್ಲ ದೇವರ ಅವತಾರ ತಾಳುತ್ತಾನೆ ಎಂದು ನಾವು ಕಾದು ಕುಂತಿದ್ದೇವೆ. ದೇವರು ಹೊರಗೆ ಅವತಾರ ತಾಳಿದರೆ ಪ್ರಯೋಜನ ಇಲ್ಲ. ದೇವರು ನಮ್ಮ ಎದೆಯೊಳಗೆ ಅವತಾರ ತಾಳಬೇಕು. ದೇವರು ಮನುಷ್ಯನಿಗೆ ಜನ್ಮ ಕೊಟ್ಟ ಅಂತ ನಾವು ತಿಳ್ಕೊಂಡಿದ್ದೇವೆ. ಮನುಷ್ಯನಿಗೆ ದೇವರು ಜನ್ಮ ಕೊಡೋದು ಮುಖ್ಯವಲ್ಲ, ಮನುಷ್ಯ ತನ್ನ ಎದೆಯೊಳಗೆ ದೇವರಿಗೆ ಜನ್ಮ ಕೊಡಬೇಕು, ಅದು ಮುಖ್ಯ. ದೇವರು ಮನುಷ್ಯನಿಗೆ ಜನ್ಮ ಕೊಟ್ಟ ಎನ್ನುವುದು ಸೃಷ್ಟಿಯ ವಿದ್ಯಮಾನವಾದರೆ, ಮನುಷ್ಯ ತನ್ನ ಎದೆಯೊಳಗೆ ದೇವರಿಗೆ ಜನ್ಮ ಕೊಟ್ಟರೆ ಸೃಷ್ಟಿಗೊಂದು ಸಮಾಧಾನ ಎನ್ನುವುದು ಇಂದಿನ ಮುಂಜಾನೆ ಮಾತಿನ ವಿಷಯ ವಿಶೇಷ. ಕೇಳಿ ಕೇಳಿಸಿ, ಸಮಾನ ಮನಸ್ಕರಿಗೆ ಇದನ್ನು ಕಳಿಸಿ. ನಮಸ್ತೆ, ನಾನು ನಿಮ್ಮ ಶ್ರೀಕಂಠೇಶ್, ಪರಿಸರ ಪ್ರಿಯ, ಮೈಸೂರು. ಕೇಳಿದ್ದಕ್ಕೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಒಳ್ಳೆಯ ವಿಷಯಗಳನ್ನು ಎಲ್ಲೆಡೆ ಹರಡಿ. ನಮಸ್ಕಾರ.